Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 40 ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅದೆಷ್ಟು ದಿನ ಆ ರೂಮ್ನಲ್ಲಿ ಇರ್ತೀಯ ಅಂತ ನೋಡ್ತೀನಿ ಕಣೆ. ಎಷ್ಟು ಸಲ ಸಾರಿ ಕೇಳಬೇಕು ಅನ್ಸಿದ್ರು ನೀನೇ ಅವಕಾಶ ಕೊಟ್ಟಿಲ್ಲ, ಅದು ನಿನ್ನ ಫಾಲ್ಟ್ ಎಂದವನಿಗೆ ಇಂದು ಕಣ್ಗಳು ನೆನಪಾಗಿ ಇನ್ನೂ ಅರ್ಧ ಉಳಿದಿದ್ದ ಸಿಗರ್ ಎಸೆದು ಅಲ್ಲಿಂದ ಸೀದಾ ಇಂದು ರೂಮ್ಗೆ ಹೋಗ್ತಾನೆ. ಹೋಗುವಾಗ ಅಲ್ಲಿ ಯಾರಾದರೂ ಇದ್ದಾರಾ ಎಂದು ನೋಡ್ಕೊಂಡೇ ಹೋಗಿದ್ದ ಸ್ವರ್ಣ ಅವರ ಕಳ್ಳ ಮಗ. ಮುಂದೆ ಎಲ್ಲ ಅವರವರ ಪಾಡಿಗೆ ಅವರು ಕೆಲಸದಲ್ಲಿ ಬ್ಯುಸಿಯಾಗಿದ್ರು. ಅದು ನೋಡ್ತಾ ಅಗಸ್ತ್ಯ ಸೀದಾ ಹಿಂದು ರೂಮ್ ಡೋರು ಓಪನ್ ಮಾಡಿ ಒಳಗೋದವನು ಡೋರ್ ಕ್ಲೋಸ್ ಮಾಡಿ ಹಿಂದೆ ತಿರುಗ್ದ. ಅಲ್ಲಿ ಇಂದು ಏನೋ ಮಾಡುತ್ತಿದ್ದವಳು ಅವನ ಮುಂದೆ ನಿಂತಿದ್ಲು. ಅಗಸ್ತ್ಯ ಒಂದು ಸೆಕೆಂಡ್ ಗಾಬರಿ ಬಿದ್ದರು ತಕ್ಷಣ ಸುಧಾರಿಸ್ಕೊಂಡು ನಾನು ನಿನ್ನ ಜೊತೆ ಮಾತಾಡಬೇಕು ಎಂದ ಎತ್ತಲು ಮುಖ ತಿರುಗಿಸಿ. ಇಂದು ಕೂಡ ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದವಳು ಸಾರಿ ಎಂದಳು. ಅಗಸ್ತ್ಯ ಹುಪ್ಪು ಮೇಲೆ ಮಾಡಿ ನೋಡ್ತಾ ಏನು ಎಂದ. ಇಂದು ಬನ್ನಿ ಕೂತ್ಕೊಳ್ಳಿ ಎಂದು ಬೆಡ್ ಕಡೆ ಕೈ ತೋರಿಸಿದ್ಲು. ಅಗಸ್ತ್ಯ ಅಷ್ಟು ಭಯ ಇರಬೇಕು ಎಂದು ಗೊಣಕೊಂಡೇ ಹೋಗಿ ಬೆಡ್ ಮೇಲೆ ಕೂರ್ತಾನೆ. ತುಸು ಬೇಸರದಲ್ಲೇ ಇಂದು ಅದು ಎಂದು ಮಾತು ಮುಂದುವರಿಸುವ ಮುನ್ನ ಅಗಸ್ತ್ಯನ ದೃಷ್ಟಿ ಹೋಗಿದ್ದು ಅವಳ ಬೆಡ್ ಮೇಲೆ ಇರುವ ಪುಟ್ಟ ಸೂಟ್ ಕೇಸ್ ಮೇಲೆ. ತಕ್ಷಣ ಅದನ್ನು ಎಳೆದುಕೊಂಡು ಓಪನ್ ಮಾಡೋಕೆ ನೋಡ್ದ, ಬಟ್ ಅದಾಗಲಿಲ್ಲ. ಹುಪ್ಪು ಕಂಟಿಕಿ ಅವನನ್ನೇ ನೋಡ್ತಿದ್ದ ಹುಡುಗಿ ಕಡೆ ನೋಡಿ ಓಪನ್ it ಎಂದ. ಇಂದು ಕಣ್ಣು ಸಣ್ಣ ಮಾಡಿ ಅವನನ್ನೇ ನೋಡಿದ್ರೆ ಅಗಸ್ತ್ಯ ಇನ್ನೂ ಏನನ್ನ ಮುಚ್ಚಿಟ್ಟಿದ್ಯಾ ನೋಡ್ಬೇಕು ಕಣೆ, ತೆಗಿ ಅದನ್ನ ಎಂದ. ಇಂದು that's my personal ಎಂದಳು ಅಷ್ಟೇ ಗಡುಸಾಗಿ. ಅಗಸ್ತ್ಯ ತಕ್ಷಣ ಇವಳಿಗೆ ಫೋರ್ಸ್ ಮಾಡಿ ವಿಷಯ ತಿಳ್ಕೊಳ್ಳೋಕ್ಕೆ ಆಗಲ್ಲ ಎಂದುಕೊಂಡು ಎರಡು ತುಟಿ ಪ್ರೆಸ್ ಮಾಡಿ ಜೋರಾದ ಉಸಿರು ತಗೊಂಡು ಯಾಕೆ ಹಿಂಗೆ ಮಾಡಿದೆ, ನನ್ನ ಹತ್ರ ಶೇರ್ ಮಾಡ್ಬೋದಿತ್ತಲ್ಲ ಎಂದ ಕೂಲಾಗಿ. ಇಂದು ಅದು ಅನಿವಾರ್ಯ ಆಗಿತ್ತು, ಅಣ್ಣನಿಗೂ ಗೊತ್ತಿಲ್ಲ, ಅಪ್ಪ ಅಮ್ಮನಿಗೆ ತಪ್ಪ ಇನ್ಯಾರಿಗೂ ನಾನು ಸಂಸ್ಕೃತಿ ಫ್ಯಾಷನ್ ಎನ್ನುವ ಒಂದು ಬುಟಿಕ್ ಓಪನ್ ಮಾಡಿದ್ದು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಮೊದಲಿಂದಾನೂ ನನಗೆ ತುಂಬ ಇಷ್ಟ ಡ್ರೆಸ್ ಡಿಸೈನ್ ಮಾಡೋದು. ಅಮ್ಮ ಕೂಡ ಮೊದಲಿಂದಾನೂ ಟೈಲರಿಂಗ್ ಮಾಡೋರು, ಬೇರೆಯವರಿಗೆ ಹೊಲಿದು ಕೊಡದಿದ್ರು ನನಗೆ ಬೇರೆ ಬೇರೆ ಥರ ಡಿಸೈನ್ ಮಾಡಿದ ಬಟ್ಟೆ ಹೊಲಿದು ಹಾಕಿ ಖುಷಿ ಪಡ್ತಿದ್ರು. ಸೊ ನನಗೂ ಅದರ ಬಗ್ಗೆ ಆಸಕ್ತಿ ಬೆಳೀತು ಅಷ್ಟೆ.
ನಾನು ಎಷ್ಟೇ ಓದಿದ್ರೂ ನನ್ನ ಇಂಟ್ರೆಸ್ಟ್ ಇದ್ದಿದ್ದು ಫ್ಯಾಷನ್ ಡಿಸೈನಿಂಗ್ ಮೇಲೆ. ಸೊ ಅಪ್ಪ ಅದಕ್ಕೆ ನೀನು ಆಸೆ ಪಟ್ಟಿದ್ದನ್ನು ಮಾಡು ಎಂದು ಪುಟ್ಟ ಬಂಡವಾಳ ಹಾಕಿ ಒಂದು ಸಣ್ಣ ಬುಟಿಕ್ ಓಪನ್ ಮಾಡಿಕೊಟ್ರು. ಅಲ್ಲಿಂದ ನನಗೆ ಜೊತೆಯಾಗಿದ್ದು ಗುಣ. ಗುಣ ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಸೊ ನಾವಿಬ್ಬರು ಸೇರಿ ಆ ಬುಟಿಕ್ನ ಸ್ವಲ್ಪ ಬೆಳೆಸಿದ್ದು. ಮೊದಮೊದಲು ಮಾರ್ಕೆಟಿಂಗ್ ಬಗ್ಗೆ ಗೊತ್ತಿರಲಿಲ್ಲ. ಆಗಲೇ ಅಮ್ಮ ನನಗೆ ಯೂಟ್ಯೂಬ್ ಐಡಿಯಾ ಕೊಟ್ಟಿದ್ದು ಎಂದಳು. ಅಗಸ್ತ್ಯ ಸುಮ್ಮನೆ ಅವಳ ಮಾತು ಕೇಳುತ್ತಾ ನಿಂತಿದ್ದ. ಎಂದು ಮಾತು ಮುಂದುವರಿಸುತ್ತಾ ಅಲ್ಲಿಂದ ನಮ್ಮ ಜರ್ನಿ ಶುರುವಾಯಿತು. ಅಲ್ಲಿ ಪರಿಚಯ ಆದವರು ಸಿತಾರ ಮೇಡಮ್. ಅವ್ರ ಕಂಪನಿಗೆ ತುಂಬ ಡಿಸೈನ್ ನಮ್ಮ ಕಡೆಯಿಂದ ಹೋಗುತ್ತೆ. ನಮ್ಮ ಥರ ಟ್ಯಾಲೆಂಟ್ ಇರುವವರನ್ನು ಕೆಲಸಕ್ಕೆ ತಗೊಂಡು ಅಲ್ಲಿಂದ ನಮ್ಮ ಸಂಸ್ಕೃತಿ ಫ್ಯಾಷನ್ ಜರ್ನಿ ಹಿಂದೆ ತಿರುಗಿ ನೋಡಲೇ ಇಲ್ಲ. ನಾವು ಒಂದೇ ಥರ ಡಿಸೈನ್ ಡ್ರೆಸ್ ಆರ್ ಸ್ಯಾರಿ 10 ಅಷ್ಟೇ ರೆಡಿ ಮಾಡೋದು. ಅದನ್ನು ತುಂಬ ಸ್ಪೆಷಲ್ ಆ್ಯಂಡ್ ಯೂನಿಕ್ ಡಿಸೈನ್ ಮಾಡ್ತೀವಿ. ಅದನ್ನು ಯೂಟ್ಯೂಬ್ನಲ್ಲೇ ಪ್ರಮೋಷನ್ ಮಾಡ್ತಿದ್ವಿ. ಅದರಿಂದನೇ ನಮ್ಮ ವಸ್ತುಗಳ ಬೇಡಿಕೆ ಜಾಸ್ತಿ ಆಯಿತು. ಸಿತಾರಾ ಮೇಡಮ್ ಫ್ಯಾಷನ್ ಅವರ ಮೊದಲಿನ ಡ್ರೆಸ್ ಡಿಸೈನ್ಗೂ ಈಗಿನ ಡಿಸೈನ್ಗೂ ತುಂಬ ವ್ಯತ್ಯಾಸ ಇದೆ. ಕಾರಣ ಅವರ ಪೂರ್ತಿ ಡ್ರೆಸ್ ಡಿಸೈನ್ ಮಾಡೋದು ನಮ್ಮ ಸಂಸ್ಕೃತಿ ಫ್ಯಾಷನ್ ಅವರೇ. ನಮ್ಮಲ್ಲಿ ಯಾರೇ ತಮ್ಮ ಟ್ಯಾಲೆಂಟ್ ಇಟ್ಕೊಂಡು ಬಂದರೂ ನಾವು ಟೆಸ್ಟ್ ಮಾಡಿ ಅವರನ್ನು ಸಿತಾರಾ ಮೇಡಮ್ ಕಂಪನಿಗೆ ಕಳಿಸ್ತೀವಿ ಎಂದವಳು. ಸಾರಿ ಅಗೇನ್, ನಾನು ಮೊದಲೇ ಇದನ್ನು ಹೇಳಬೇಕು ಅಂದುಕೊಂಡಿದ್ದೆ. ಆದರೆ ಅಣ್ಣನಿಗೆ ಇದ್ಯಾವುದು ಗೊತ್ತಿಲ್ಲ. ನಮ್ಮ ಅಣ್ಣನಿಗೆ ಮೊದಲಿಂದಾನೂ ಅಪ್ಪ ಅಮ್ಮ ನನ್ನ ಮೇಲೆ ಜಾಸ್ತಿ ಕೇರ್ ಕನ್ಸನ್ ತೋರೋದು ಕೋಪ ತರಿಸ್ತಿತ್ತು. ಹಾಗಂತ ಅವರೇನು ಭೇದ ಭಾವ ಮಾಡ್ತಿರ್ಲಿಲ್ಲ. ಅವನು ಓದಿ ಕೃಷಿ ಮಾಡ್ತೀನಿ ಅಂದ. ನಾನು ಫ್ಯಾಷನ್ ಆರಿಸ್ಕೊಂಡೆ. ಅಪ್ಪನಿಗೆ ಕೃಷಿ ಬಗ್ಗೆ ಅಷ್ಟು ನಂಬಿಕೆ ಇರಲಿಲ್ಲ. ಕಾರಣ ಅದರಲ್ಲಿ ಸಾಲ ಮಾಡಿ ಸುಮಾರು ಜನ ಕೈ ಸುಟ್ಕೊಂಡಿದ್ದು ಜಾಸ್ತಿ. ಅವ್ರಿಗೆ ನನ್ನ ಮಗ ಒಬ್ಬ ಆಫೀಸ್ನಲ್ಲಿ ಅಥವಾ ಬೇರೆ ಯಾವುದಾದ್ರೂ ಕಂಪನಿನಲ್ಲಿ ವರ್ಕ್ ಮಾಡಲಿ ಅನ್ನೋದೇ ಅವ್ರ ಆಸೆ. ಬಟ್ ಇವನು ಒಪ್ಪಲಿಲ್ಲ. ಅವನ ಆಸೆಯಂತೆ ಅವನನ್ನು ಬಿಟ್ಟರು. ಏನೋ ಬೆಳೆ ಬೆಳೆದ. ಅನ್ಫಾರ್ಚುನೇಟ್ಲಿ ಊರು ತುಂಬ ಅದೇ ಬೆಳೆ ಬೆಳೆದು ಮತ್ತೆ ಲಾಸ್ ಆಗಿ ಬೇಸರದಲ್ಲಿ ಕೂತ. ಅಪ್ಪ ಇದಕ್ಕೆ ಬಡ್ಕೊಂಡೆ ಅಂತ ಬೈದರು. ಅಲ್ಲಿಂದ ಅಣ್ಣನಿಗೆ ಅಪ್ಪನ ಮಾತು ಕಿರಿಕಿರಿ ಅನ್ಸೋಕೆ ಶುರುವಾಯಿತು. ನಾನು ಜಾಸ್ತಿ ಹಾಸ್ಟೆಲ್ನಲ್ಲೇ ಇದ್ದು ಓದಿದವಳು. ಅಲ್ಲೇ ನನ್ನ ಕೆರಿಯರ್ ಕಟ್ಕೊಂಡೆ. ಅಪ್ಪ ಅಮ್ಮ ಹೋದ್ಮೇಲೆ ಅಲ್ಲಿ ಸ್ವಲ್ಪ ದಿನ ಇರಬೇಕು ಎಂದು ಕಂಪ್ಯೂಟರ್ ಕ್ಲಾಸ್ ನಡೆಸ್ಕೊಡ್ತಿದ್ದೆ. ಕೇಳಿದವ್ರಿಗೆ ಅದನ್ನೇ ಹೇಳಿದ್ದು. ಯಾಕಂದರೆ ಅಮ್ಮ ಅದನ್ನೇ ಹೇಳು ಅಂದಿದ್ರು. ಅಮ್ಮ ನಿನ್ನ ಫ್ಯಾಷನ್ ಬಟ್ಟೆ ಮಾತ್ರ ಪಾಪ್ಯುಲರ್ ಆಗಬೇಕು, ನೀನು ಮಾತ್ರ ಯಾರ ಕಣ್ಣಿಗೂ ಕಾಣಿಸ್ಕೊಳ್ಬೇಡ ಎಂದಿದ್ರು. ಆ ಕಾರಣ ಇಲ್ಲಿವರೆಗೂ ನನಗೆ ಗೊತ್ತಿಲ್ಲ. ಅವ್ರು ಹೇಳಿದಂತೆ ಎಲ್ಲೂ ನನ್ನ ಬಗ್ಗೆ ರಿವೀಲ್ ಮಾಡಿಲ್ಲ. ಈಗಲೂ ಬರಬೇಕು ಅನ್ನುವ ಆಸೆ ಇರಲಿಲ್ಲ. ಬಟ್ ಆ ಭರತ್ ಕುಲಕರ್ಣಿ ತುಂಬ ಹಿಂಸೆ ಮಾಡಿ ರಿಕ್ವೆಸ್ಟ್ ಮಾಡಿದ್ರಿಂದ ಸ್ವರ್ಣ ಅಮ್ಮ ಒಪ್ಕೊಂಡಿದ್ದಕ್ಕೆ ಹೋಗಲೇಬೇಕಾಯಿತು ಎಂದಳು ತಲೆ ತಗ್ಸಿ. ಅಗಸ್ತ್ಯ, ಮತ್ತೆ ಅವತ್ಯಾಕೆ ಹಾಗೆ ಒಳ್ಳೆ ಹಳ್ಳಿ ಗುಗ್ಗು ಥರ ತಲೆಗೆಲ್ಲ ಅಷ್ಟು ಎಣ್ಣೆ ಮೆತ್ಕೊಂಡು ಅಷ್ಟು ದೊಡ್ಡ ಪಟ್ಟು ಇಟ್ಕೊಂಡು ನಿಂತಿದೆ ಎಂದ ಹುಬ್ಬು ಗಂಟಿಗೆ. ಇಂದು ಒಮ್ಮೆ ಅವನನ್ನು ಗುರಾಯಿಸಿದ್ಲು. ಕಾರಣ ಹಳ್ಳಿ ಗುಗ್ಗು ಅಂದಿದ್ದಕ್ಕೆ. ಹುಬ್ಬು ಗಂಟಿಗೆ ನಿಧಾನಕ್ಕೆ, ಅದ್ಯಾಕೋ ಗೊತ್ತಿಲ್ಲ, ಅಣ್ಣ ಹತ್ಗೆ ಹಾಗೆ ರೆಡಿ ಮಾಡಿಸಿದ್ರು. ಮೊದಲಿಂದಾನು ಅಣ್ಣ ನನ್ನ ಮೇಲೆ ಕೋಪ ಮಾಡಿಕೊಂಡ್ರು ನಾನು ಮಾತ್ರ ಅವನನ್ನು ಅಷ್ಟೇ ಪ್ರೀತಿ ಮಾಡ್ತಿದ್ದೆ. ಅವತ್ತು ಅಣ್ಣ ಬಂದು ಒಳ್ಳೆ ಸಂಬಂಧ, ಸಾವಾದ ಒಂದು ವರ್ಷದಲ್ಲಿ ಮನೆಯಲ್ಲಿ ಶುಭ ಕಾರ್ಯ ನಡಿಬೇಕು, ಇಲ್ಲ ಒಳ್ಳೇದಾಗಲ್ಲ, ನನ್ನ ಮೇಲೆ ಪ್ರೀತಿ ಇದ್ದರೆ ಒಪ್ಕೋ ಅಂದ. ನಿನ್ನ ಬಗ್ಗೆ ಎಲ್ಲ ಹೇಳಿದ್ದೀನಿ ಎಂದಿದ್ದ. ಬಟ್ ಎಂದು ಸುಮ್ಮನೆ ನಿಂತಳು. ಅಗಸ್ತ್ಯ, ಅಂದರೆ ನಿನ್ನ ಅಣ್ಣನಿಗೆ ನೀನು ಓದಿದ್ದು ಅಷ್ಟೇ ಅಂತ ಅಷ್ಟೇ ಗೊತ್ತು, ಸೊ ಇದರಲ್ಲಿ ಅವ್ರು ತಪ್ಪಿಲ್ಲ ಬಿಡು ಎಂದವನು, ನೀನಾದರೂ ನನ್ನ ಬಳಿ ಹೇಳಬೇಕಿತ್ತು ಅಲ್ವಾ ಎಂದ. ಇಂದು, ನನಗೇನು ಗೊತ್ತಿಲ್ಲ ನಿಮಗೆ ಅಣ್ಣ ಏನು ಹೇಳಿದ್ದಾನೆ ಅಂತ ಎಂದಳು ತಲೆ ತಗ್ಸಿ. ಅಗಸ್ತ್ಯ ಕಣ್ಣು ಸಣ್ಣ ಮಾಡಿ, ಎಲ್ಲ ಅವನಿಂದಾನೆ, ಲೇ ದಾಮೋದರ ಬಾವಾ ಸಿಗೋ ಎಂದುಕೊಂಡವನು ನಿಮ್ಮಣ್ಣ ಸಿಕ್ಲಿ ಎಂದು ಜೋರಾಗೆ ಉಸುರ್ದ. ಇಂದು ತಲೆ ಎತ್ತಿ, ಪ್ಲೀಸ್ ಹಾಗೆಲ್ಲ ಬೈಬೇಡಿ, ಅಣ್ಣ ಅವನ ಕರ್ತವ್ಯನ ಮಾಡಿದಾನೆ ಅಷ್ಟೇ, ಈ ಥರ ಬೈತೀರಾ ಅಂತಾನೆ ನಾನು ಯಾರಿಗೂ ಹೇಳಿಲ್ಲ, ಇದರಲ್ಲಿ ಅವನ ತಪ್ಪಿಲ್ಲ, ಪ್ಲೀಸ್ ಎಂದಳು ಕಣ್ತುಂಬಿ. ಅಗಸ್ತ್ಯನಿಗೆ ಅವಳು ಕಣ್ಣು ತುಂಬಿರೋದು ನೋಡೋಕ್ಕಾಗದೆ, ಹೋಗ್ಲಿ ಬಿಡು, ಅವನು ಏನೇ ಮಾಡಿದ್ರೂ ಒಂದು ರೀತಿ ಒಳ್ಳೇದೇ ಆಯಿತು ಎಂದ. ಇಂದು ಅವನನ್ನೇ ಕನ್ಫ್ಯೂಸ್ನಲ್ಲೇ ನೋಡಿದ್ಲು. ಅಗಸ್ತ್ಯ, ಅಂದರೆ ನಮ್ಮ ಅಕ್ಕನಿಗೆ ಹೆಲ್ಪ್ ಆಗುತ್ತೆ ಎಂದವನು ಮನಸ್ಸಲ್ಲಿ, ಏನು ಹಳ್ಳಿ ಹುಡುಗಿ ಕೆಲಸಕ್ಕೆ ಬರ್ತಾಳೆ ಅಂತ ಮದುವೆ ಆದೆ, ಆದರೆ ಇವಳು ನನ್ನ ಲೈಫ್ನ ಟರ್ನಿಂಗ್ ಪಾಯಿಂಟ್ ಆಗ್ತಾಳೆ ಅಂತ ಯಾವನಿಗೆ ಗೊತ್ತಿತ್ತು ಎಂದುಕೊಂಡು, ಓಕೆ ಅದು ನನ್ನಿಂದ ಅವತ್ತು ನಡೆದಿದ್ದಕ್ಕೆ ಸಾರಿ, ಅವತ್ತು ನಾನು ಡ್ರಿಂಕ್ಸ್ ಮಾಡಿದ್ದು ಕಡಿಮೆ, ಆದರೆ ಅದರಲ್ಲಿ ನನ್ಗೆ ಯಾರೋ ಡ್ರಗ್ಸ್ ಮಿಕ್ಸ್ ಮಾಡಿದ್ರಿಂದ ಅವತ್ತು ನಿನ್ನ ಬಳಿ ಎಂದು ಮಾತು ತಡೆದು, ಇದು ಅದರ ರಿಪೋರ್ಟ್ ಎಂದು ಫೋನ್ನಲ್ಲಿ ಇದ್ದ ಅವನ ಬ್ಲಡ್ ರಿಪೋರ್ಟ್ ತೋರಿಸುತ್ತಾ, ದೀಪಕ್ಗೆ ನನಗೇನಾಗುತ್ತಿತ್ತು ಅಂತ ಹೇಳಿದ್ದಕ್ಕೆ ಅವನೇ ನನ್ನ ಬ್ಲಡ್ ಟೆಸ್ಟ್ ಮಾಡಿಸ್ದ, ಅವನ ದೊಡ್ಡಪ್ಪ ಡಾಕ್ಟರ್, ಸೊ ಇದ್ರ ಬಗ್ಗೆ ಗೊತ್ತು ಎಂದು ಮಾತು ನಿಲ್ಲಿಸ್ದ.
ಅವನ ಫೋನಲ್ಲಿದ್ದ ರಿಪೋರ್ಟ್ ನೋಡಿ ಹುಬ್ಬೇರಿಸಿ, ಇಂದು ಡ್ರಗ್ಸ್ ಅಂದರೆ ಡೇಂಜರ್ ಅಲ್ವಾ ಎಂದಳು ಆತಂಕದಲ್ಲಿ. ಅಗಸ್ತ್ಯ, ಹಾಂ, ಬಟ್ ಒಂದ್ಸಲ ಆದರೆ ಏನು ತೊಂದರೆ ಇಲ್ಲ, ಎಲ್ಲ ಟೆಸ್ಟ್ ಮಾಡಿಸಿದೆ ಎಂದವನು ಸಾರಿ ಅಗೇನ್ ಎಂದ. ಇಂದು, ಪರವಾಗಿಲ್ಲ, ನಿಮಗೆ ಗೊತ್ತಿಲ್ಲದೆ ಆದ ತಪ್ಪು, ಸಾರಿ, ನಾನು ನಿಮ್ಮ ಬಗ್ಗೆ ತಪ್ಪಾಗಿ ತಿಳಿದುಬಿಟ್ಟೆ ಎಂದಳು ಸಣ್ಣದಾಗಿ ಸ್ಮೈಲ್ ಮಾಡುತ್ತಾ. ಆದರೆ ಅಗಸ್ತ್ಯನಿಗೆ ಇನ್ನೂ ಒಂದಷ್ಟು ಮಾತು ಉಳಿದಿತ್ತು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ. ಬಟ್ ಇಂದು ತಪ್ಪಾಗಿ ತಿಳ್ಕೊಂಡಿದ್ದೆ ಎಂದು ನಕ್ಕಿದ್ದು ನೋಡಿ ಆ ಅಗಸ್ತ್ಯನಿಗೆ ಬೇರೆ ಮಾತುಗಳೇ ಹೊರಲಿಲ್ಲ. ಇಂದು ಸರಿ ಎಂದವಳು ತನ್ನ ಬಟ್ಟೆ ಜೋಡಿಸ್ತಿದ್ರೆ ಅಗಸ್ತ್ಯ, ಎಲ್ಲ ಕ್ಲಿಯರ್ ಆಯ್ತಲ್ಲ, ಈಗಲಾದರೂ ನಮ್ಮ ರೂಮ್ನಲ್ಲಿ ಸ್ಟೇ ಮಾಡ್ಬೋದಲ್ಲ ಎಂದ. ಇಂದು ಹಾ ಎಂದು ಸರಿಯಾಗಿ ಕೇಳದವಳ ಥರ ಹಿಂದೆ ತಿರುಗಿದ್ರೆ ಅಗಸ್ತ್ಯ ಒಮ್ಮೆ ಕೆಮ್ಮಿ, ಅದೇ ಇಬ್ಬರು ಸಾರಿ ಕೇಳಿದ್ದೀವಿ, ಸೊ ಇನ್ನೂ ಯಾಕೆ ಎರಡು ರೂಮ್, ಅಮ್ಮನಿಗೆ ಬೇಜಾರಾಗತ್ತೆ, ಸೊ ಅವರಿಗಾದರೂ ನಾವು ಚೆನ್ನಾಗಿದ್ದೀವಿ ಅನ್ನೋ ಫೀಲ್ ಬೇಕು ಅಲ್ವಾ ಎಂದ. ಇನ್ನು ಅಲ್ಲೇ 2 ನಿಮಿಷ ನಿಂತವಳಿಗೆ ಅವತ್ತು ಸ್ವರ್ಣ ಅವರು ಕುಸಿದಿದ್ದು ನೆನೆದು ಸರಿ ಎಂದಳು ತಲೆ ಆಡಿಸುತ್ತಾ. ಇಂದು ಓಕೆ ಅಂದಿದ್ದಕ್ಕೆ ಅಗಸ್ತ್ಯನ ಮನಸ್ಸು ಒಳಗೊಳಗೆ ಖುಷಿ ಪಡ್ತಿದ್ರೆ ಇಂದು, ಸಾರಿ ಅಗಸ್ತ್ಯ ಅವರೇ, ಇನ್ನೂ ಪೂರ್ತಿ ವಿಷಯ ನಿಮ್ಮ ಬಳಿ ಮಾತಾಡೋಕ್ಕೆ ಆಗ್ತಿಲ್ಲ, ಅಣ್ಣ ಬಂದ ಮೇಲೇನೆ ನಾನು ಮಾತಾಡ್ತೀನಿ, ಅಲ್ಲಿಯವರೆಗೂ ಇಷ್ಟು ತಿಳ್ಕೊಂಡಿದ್ರೆ ಸಾಕು ಎಂದು ತನ್ನ ಬಟ್ಟೆ ಎಲ್ಲ ಸೂಟ್ ಕೇಸ್ಗೆ ತುಂಬುತ್ತಿದ್ರೆ ಅಗಸ್ತ್ಯ ಕೂಡ ಹೆಲ್ಪ್ ಮಾಡುತ್ತಾ ಅವಳ ಸೂಟ್ ಕೇಸ್ ಹಿಡಿದು ತಮ್ಮ ರೂಮ್ಗೆ ತಗೊಂಡೋಗಿ ತಾನು ಜೋಡ್ಸೋಕ್ಕೆ ಹೆಲ್ಪ್ ಮಾಡ್ತಾನೆ. ಎಲ್ಲ ಕಬೋರ್ಡ್ಗೆ ಜೋಡಿಸಿದ ಹುಡುಗಿ ಒಮ್ಮೆ ನೋಡ್ತಿದ್ರೆ ಅಗಸ್ತ್ಯ, ಎಲ್ಲ ಮುಗಿದ್ಮೇಲೆ ಇನ್ನಾದರೂ ನಾವು ಫ್ರೆಂಡ್ಸ್ ಆಗಿರ್ಬೋದಲ್ಲ, ಏನೇ ಇದ್ರೂ ಇಬ್ಬರು ಶೇರ್ ಮಾಡ್ಕೊಳ್ಳೋಣ ಎಂದ. ಇಂದು ಸರಿ ಎಂದು ತಲೆ ಆಡಿಸಿದ್ಲು. ಅಗಸ್ತ್ಯ, ಎಲ್ಲ ಓಕೆ, ಆದರೆ ಆ ಚೌಧರಿ ಕಂಪನಿಗೆ ಯಾಕೆ ಸೈನ್ ಮಾಡಿದೆ ಎಂದ ತುಸು ಅಸಮಾಧಾನದಲ್ಲೇ. ಎಂದು ಕಬೋರ್ಡ್ಗೆ ಹೊರಗೆ, ಅದಕ್ಕೆ ಕಾರಣ ಸೀತಾರಾ ಮೇಡಮ್, ಇಷ್ಟು ದಿನ ನಮ್ಮ ಬೆನ್ನ ಹಿಂದೆ ನಿಂತು ಫೈನಾನ್ಷಿಯಲ್ ಹೆಲ್ಪ್ ಮಾಡಿದ್ದು ಅವರೇ, ಸೊ ಅವರು ಓಕೆ ಮಾಡು ಎಂದು, ಅದು ನನ್ನ ತವರು ಮನೆ ಎಂದಿದ್ದಕ್ಕೆ ನಾನು ಅವರ ಋಣಭಾರ ಸ್ವಲ್ಪನಾದರೂ ಇಳಿಸುವ ಸಲುವಾಗಿ ಸೈನ್ ಮಾಡಿದ್ದು ಎಂದಳು. ಅಗಸ್ತ್ಯ ಮನದಲ್ಲೇ, ನೀನು ಯಾರ ಜೊತೆ ವರ್ಕ್ ಮಾಡ್ತಿದ್ರು ನಾನು ತಲೆ ಕೆಡಿಸ್ಕೊಡ್ತಿರ್ಲಿಲ್ಲ, ಬಟ್ ಆ ಚೌಧರಿ ಫ್ಯಾಮಿಲಿ ಅಂದರೆ ಆಗಲ್ಲ, ಅವರನ್ನ ಯಾವತ್ತೂ ಮರೆಯಲ್ಲ ಎಂದು ಮನದಲ್ಲಿ ಏನೋ ನೆನೆದು ಕೋಪದಲ್ಲಿ ದವಡೆ ಬೀಗ್ದ. ಎಂದಿನಂತೆ ಸಂಚಿಕೆ ಮುಂದುವರಿಯೋದು. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.